ಇವತ್ತಿನ ದಿವಸ ನಮ್ಮ ಮುಳಬಾಗಿಲು ತಾಲ್ಲೂಕು ಕನ್ನಡ ರಕ್ಷಣಾ ವೇದಿಕೆಯ ಅಧ್ಯಕ್ಷರು, ನನ್ನ ಆತ್ಮೀಯರು ಮತ್ತು ನಮ್ಮ ಪಕ್ಕದ ಗ್ರಾಮದವರು ಆದಂಥ ಹುಸೇನ್ ಅವರು, ಅವರ ಕುಟುಂಬ ಇವತ್ತು ಇಫ್ತಿಯಾರ್ ಕೂಟಕ್ಕೆ ನಮ್ಮನ್ನೆಲ್ಲರನ್ನೂ ಕೂಡ ಕರೆದಿದ್ದಾರೆ. ಈ ಇಫ್ತಿಯಾರ್ ಕೂಟಕ್ಕೆ ಒಂದು ದೊಡ್ಡ ಇತಿಹಾಸ ಇದೆ. ಅದು ಮುಸ್ಲಿಂ ಕ್ಯಾಲೆಂಡರ್ ಪ್ರಕಾರ 9ನೇ ತಿಂಗಳಲ್ಲಿ ಮಾಡುವಂಥ ಒಂದು ಹಬ್ಬ ಇದು. ಇದರಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏನು ತಿಂಡಿ ತಿನ್ನದೆ, ನೀರು ಕುಡದೆ ಉಪವಾಸ ಇದ್ದು, ಸೂರ್ಯಾಸ್ತಮ ಆದ ಮೇಲೆ, ಸೂರ್ಯ ಮುಳುಗಿದ ಮೇಲೆ ತಿಂಡಿ ತಗೊಂಡು ಮಾಡುವಂಥ ಒಂದು ಇದನ್ನು ಇಫ್ತಿಯಾರ್ ಕೂಟ ಅಂತ ಹೇಳ್ತಾರೆ. ಈ ಇಫ್ತಿಯಾರ್ ಕೂಟದಲ್ಲಿ ಭಾಗವಹಿಸಿರೋದು ನಮ್ಮೆಲ್ರಿಗೂ ಕೂಡ ಭಾಳ ಸಂತೋಷ. ನಾನು ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಎಲ್ಲ ಮುಸಲ್ಮಾನ್ ಬಾಂಧವರಿಗೂ ಶುಭಾಶಯಗಳನ್ನ ಹೇಳ್ತಾ, ವಿಶೇಷವಾಗಿ ಹುಸೇನ್ ಅವ್ರ ಕುಟುಂಬಕ್ಕೆ ದೇವರು ಅಲ್ಲ ಆಯುರ ಆರೋಗ್ಯ ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ ಇವೆಲ್ಲ ಕೊಟ್ಟು ಅದನ್ನು ರಾಜಕೀಯವಾಗಿ ಮತ್ತು ಸಾಮಾಜಿಕ ಚಟುವಟಿಕೆಗಳಲ್ಲಿ ಮುಂದುವರಿಲಿ ಅಂತ ಶುಭ ಹಾರೈಸ್ತಾ ಇದ್ದೀನಿ. Thank you.